ಬಿಗ್ ಬಾಸ್ ಮನೆಯಿಂದ ಮಲ್ಲಮ್ಮ ಎಲಿಮಿನೇಟ್ ಆಗಿರುವುದು ರಕ್ಷಿತಾ ಶೆಟ್ಟಿಗೆ ಬೇಸರ ತಂದಿದೆ. ಯಾಕೆಂದರೆ ಮಲ್ಲಮ್ಮ ಜೊತೆಗೆ ರಕ್ಷಿತಾ ಆಪ್ತವಾಗಿದ್ದರು. ಈ ಮಧ್ಯೆ ಧ್ರುವಂತ್ ಏಕಾಏಕಿ ರಕ್ಷಿತಾ ಬಗ್ಗೆ ಮಾತನಾಡಿದ್ದಾರೆ. ಅದು ಕೂಡ ಅಶ್ವಿನಿ ಗೌಡ, ಕಾಕ್ರೋಚ್ ಸುಧಿ ಮುಂತಾದವರ ಎದುರು. ಇವರೆಲ್ಲ ರಕ್ಷಿತಾ ಶೆಟ್ಟಿ ಜೊತೆ ಪದೇ ಪದೇ ಜಗಳ ಮಾಡಿರುವ ಸ್ಪರ್ಧಿಗಳು ಎಂಬುದು ನಿಮಗೆಲ್ಲ ಗೊತ್ತೇ ಇದೆ. ರಾತ್ರಿ ಮಲಗುವ ಸಮಯಕ್ಕೆ ರಕ್ಷಿತಾ ಟಾಪಿಕ್ ತೆಗೆದ ಧ್ರುವಂತ್, ಎಲ್ಲರ ರಕ್ಷಿತಾ ಹತ್ರನೂ ಏನೇನೋ ಹೇಳ್ತಿದ್ದಾಳೆ. ಅಡುಗೆ ಮಾಡ್ತೀನಿ ಅಂತ ಮುಂದೆ ಬರ್ತಾಳೆ. ಪಾತ್ರೆ ತೊಳೀತಾಳೆ, ಆದರೆ ಅದು ಸರಿಯಾಗಿರಲ್ಲ, ಇಡೀ ಮನೆಯನ್ನು ನಾನೇ ನೋಡಿಕೊಳ್ಳುತ್ತಿರುವುದು. ರಕ್ಷಿತಾ ಬಿಟ್ಟರೆ ಇಲ್ಲಿ ಯಾರೂ ಇಲ್ಲ ಅನ್ನೋ ಥರ ಆಡ್ತಾಳೆ. ಅವಳು ತುಳುವನ್ನು ಸಹ ಸರಿಯಾಗಿ ಮಾತನಾಡೋದಿಲ್ಲ, ಕನ್ನಡನೂ ಸರಿಯಾಗಿ ಮಾತನಾಡೋದಿಲ್ಲ ಎಂದು ಆರೋಪಿಸಿದ್ದಾರೆ. ಮಂಗಳೂರು ಕಡೆ ಇವಳ ತರಹ ಯಾರೂ ಮಾತನಾಡೋಲ್ಲ, ನಾನು ಮೊದಲಿನಿಂದಲೂ ಅವಳ ವಿಡಿಯೋಗಳನ್ನು ನೋಡಿದ್ದೇನೆ. ಅವಳಿಗೆ ಕ್ಲೀನ್ ಆಗಿ ಮಾತಾಡೋಕೆ ಬರುತ್ತೆ. ನಾವೆಲ್ಲರೂ ಯಾವ ರೀತಿ ಸಹಜವಾಗಿ ಇದ್ದೀವೋ ಅದೇ ರೀತಿ ಅವಳಿಗೂ ಇರೋದಕ್ಕೆ ಬರುತ್ತದೆ. ಅವಳು ಮಾತನಾಡುವ ಶೈಲಿಯೇ ಅವಳಿಗೆ ಪ್ಲಸ್ ಪಾಯಿಂಟ್. ಅದನ್ನೇ ಅವಳು ಬಂಡವಾಳ ಮಾಡಿಕೊಂಡಿದ್ದಾಳೆ. ಅತಿಯಾದ ಉತ್ಪ್ರೇಕ್ಷೆಯಿಂದ ಹೇಳುವುದಕ್ಕೆ ಪ್ರಯತ್ನ ಪಡ್ತಾಳೆ ಎಂದು ರಕ್ಷಿತಾ ಬಗ್ಗೆ ಧ್ರುವಂತ್ ಹೇಳಿದ್ದಾರೆ. ಅವಳು ಮಾಡುವುದನ್ನ ಡವ್ ಅಂತ ಹೇಳಬಹುದು. ಯಾರು ಈ ಥರ ನಾಟಕ ಮಾಡ್ಕೊಂಡು ವಯ್ಯಾರ ಮಾಡ್ಕೊಂಡು ಇರ್ತಾರೆ ಹೇಳಿ? ನಮ್ಮ ಮಂಗಳೂರಿನಲ್ಲಿ ಈ ತರಹ ಯಾರೂ ಇರಲ್ಲ, ಚಿತ್ರವಿಚಿತ್ರವಾಗಿ ವರ್ತಿಸುತ್ತಾಳೆ. ಕ್ಯಾಮೆರಾ ಮುಂದೆ ಸುಮ್ಸುಮ್ನೆ ಮಾತನಾಡ್ತಾಳೆ. ಕ್ಯಾಮೆರಾ ಮುಂದೆ ಸುಮ್ನೆ ಅಳ್ತಾಳೆ. ಅವಳಿಗೆ ಉಪಯೋಗ ಇದ್ರೆ ಯಾರನ್ನಾದರೂ ಯೂಸ್ ಮಾಡ್ಕೋತಾಳೆ ಎಂದಿದ್ದಾರೆ ಧ್ರುವಂತ್. ಇತ್ತ ರಕ್ಷಿತಾ ಮಾತನಾಡಿಕೊಂಡಿದ್ದೇನು? ಅತ್ತ ಧ್ರುವಂತ್ ಮಾತುಕತೆ ನಡೆಯುತ್ತಿದ್ರೆ ಇತ್ತ ಗಾರ್ಡನ್ ಏರಿಯಾದಲ್ಲಿ ಮಲ್ಲಮ್ಮ ಅವರನ್ನು ನೆನೆಸಿಕೊಂಡು ರಕ್ಷಿತಾ ಒಬ್ಬರೇ ಮಾತನಾಡುತ್ತಿದ್ದರು. ಮಲ್ಲಮ್ಮಗೆ ಡ್ಯಾನ್ಸ್ ಮಾಡೋದಕ್ಕೆ ತುಂಬಾ ಆಸೆ ಇತ್ತು. ಅಜ್ಜಿ ಮಲ್ಲಮ್ಮ, ನೀನಿಲ್ಲದೆ ನಿದ್ರೆ ಬರಲ್ಲ, ಬಾ ಇಬ್ಬರು ಇಲ್ಲಿ ಕೂತ್ಕೊಂಡು ಮಾತನಾಡೋಣ. ನನ್ನೊಂದಿಗೆ ಅಜ್ಜಿ ಬರ್ತಿದ್ರು. ಸದ್ಯ ನಾನಿಲ್ಲಿ ಒಂಟಿಯಾಗಿದ್ದೇನೆ. ನನಗೆ ಒಬ್ಬಂಟಿ ಭಾವ ಕಾಡುತ್ತಿದೆ. ಅಜ್ಜಿ ಇರುವಾಗ ನನಗೆ ಈ ಥರ ಅನ್ನಿಸ್ತಾ ಇರಲಿಲ್ಲ. ಮಲ್ಲಮ್ಮ ನನ್ನ ಕಣ್ಣ ಮುಂದೆ ಇದ್ರೆ ಒಂದು ಬೇರೆಯದೇ ತರದ ಖುಷಿ, ಬೇರೆಯದೇ ನೆಮ್ಮದಿ. ಧ್ರುವ ಅಣ್ಣ ಜೊತೆ ಮಾತನಾಡುವಾಗ ಮಲ್ಲಮ್ಮ ಅವರಲ್ಲಿ ಒಂದು ನಗು ಇರುತ್ತದೆ, ಅದು ಚೆಂದ ಎಂದು ರಕ್ಷಿತಾ ಹೇಳಿದ್ದಾರೆ.